ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ, ಹೊಸ ಮತ್ತು ತಿದ್ದುಪಡಿ ರೇಷನ್ ಕಾರ್ಡ್ಗಾಗಿ ಏನಪ್ಪಾ ಅಂತಂದರೆ ಮತ್ತೆ ಅರ್ಜಿಗಳನ್ನ ಆಹ್ವಾನ ಮಾಡಲಾಗಿದ್ದು, ಏನು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಹೊಸ ಮತ್ತು ತಿದ್ದುಪಡಿ ration card ಏನಪ್ಪಾ ಅಂತಂದರೆ ಇಂದಿನಿಂದ ಪ್ರಾರಂಭವಾಗಿದೆ. ಅದು ಏನಪ್ಪಾ ಅಂತಂದರೆ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ration card ಹೊಸ ಮತ್ತು ತಿದ್ದುಪಡಿ ಪ್ರಾರಂಭ ಇದೆ. ಏನು ನೋಡ್ತಾ ಇರ್ಬೋದು, ನಾನು ನಿನ್ನೆ ದಿವಸ ಏನಪ್ಪಾ ಅಂತಂದರೆ ನಮ್ಮದೇ ಆದಂಥ ಒಂದು ಏನಪ್ಪಾ ಅಂತಂದರೆ ಇಲ್ಲಿ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ನಿನ್ನೆ ಮಾಹಿತಿಯನ್ನು ಕೊಟ್ಟಿದ್ದೆ. ಇವು ಏನಪ್ಪಾ ಅಂತಂದರೆ 2/7/2024 ಮತ್ತು 3/7/2024ಕ್ಕೆ ಏನಪ್ಪಾ ಅಂತಂದರೆ ಹೊಸ ಮತ್ತು ತಿದ್ದುಪಡಿ ration card ಅಪ್ರೂವಲ್ ಮತ್ತು ಸ್ಟಾರ್ಟ್ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ದೆ. ಬಟ್ ಇವತ್ತೇನಪ್ಪ ಅಂತಂದರೆ ration card ಪ್ರಾರಂಭ ಇದೆ. ಇನ್ನು ration card ಹೊಸ ಮತ್ತು ತಿದ್ದುಪಡಿ ಏನಪ್ಪಾ ಅಂತಂದರೆ ಅಪ್ರೂವಲ್ ಆಗಿರ್ಬೋದು ಅಥವಾ ಹೊಸ ಅಥವಾ ತಿದ್ದುಪಡಿ ಆಗಿರ್ಬೋದು. ಏನು ಯಾವ ಒಂದು ಸಮಯದಲ್ಲಿ ಯಾವ ಒಂದು ಸರ್ವರ್ಗಳಿಗೆ ಏನು ಯಾವ ಒಂದು ಜಿಲ್ಲೆಗಳಿಗೆ ಸರ್ವರ್ಗಳು ಪ್ರಾರಂಭ ಆಗಲಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು, ration card ಒಂದು ತಿದ್ದುಪಡಿ ಪ್ರಾರಂಭ ಯಾವಾಗಪ್ಪ ಅಂತಂದ್ರೆ, ಓಕೆ, ಮೊಟ್ಟ ಮೊದಲು ಏನಪ್ಪ ಅಂದರೆ ಹೊಸ ration card ಅರ್ಜಿ ಪ್ರಾರಂಭ ಆಗುವಂಥ ಡೇಟ್ ನೋಡೋದಾದ್ರೆ 2/7/2024ರಿಂದ 3/7/2024, ಅಂದರೆ ಇವತ್ತು ಬೆಳಿಗ್ಗೆ 10ರಿಂದ 12 ಗಂಟೆವರೆಗೆ ಪ್ರಾರಂಭ ಆಗಿತ್ತು. ಏನು ನೋಡಿದ್ರೆ ಸಮಯ ನೋಡಿದ್ರೆ ಬೆಳಿಗ್ಗೆ 10ರಿಂದ 12 ಗಂಟೆ ಏನಪ್ಪ ಅಂತಂದರೆ ಹೊಸ ration card ಪ್ರಾರಂಭವಾಗಲಿದೆ. ಏನು ಪ್ರಾರಂಭ ಇರುತ್ತೆ, ಏನು 2 ದಿನಗಳ ಕಾಲವರೆಗೆ ಇರುತ್ತೆ. ಅಂದರೆ ನಾಳೆ ಕೂಡ ಹೊಸ ration card ಅರ್ಜಿ ಬಿಡ್ತಾರೆ 3/7/2024. ಇನ್ನು ಓನ್ಲಿ ಏನಪ್ಪ ಅಂತಂದರೆ ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ ಅಲ್ಲಿ ಅಪ್ರೂವಲ್ ಆಗುವಂಥದ್ದು ಮತ್ತು ಹೊಸ ಮತ್ತು ತಿದ್ದುಪಡಿ ಪ್ರಾರಂಭ ಆಗುವಂಥದ್ದು. ಏನು ರೇಷನ್ ಕಾರ್ಡ್ಗಳ ಒಂದು ತಿದ್ದುಪಡಿ ಪ್ರಾರಂಭ ಯಾವಾಗಪ್ಪ ಅಂತಂದರೆ ದಿನಾಂಕ 2/7/2024ರಿಂದ 3/7/2024 ಮಧ್ಯಾಹ್ನ 12 ಗಂಟೆಯಿಂದ 2 ಗಂಟೆವರೆಗೆ ಒಂದನೇ ಸರ್ವರ್ ಪ್ರಾರಂಭ ಇರುತ್ತೆ. ಏನು ಬೆಂಗಳೂರು ಅಥವಾ ಗ್ರಾಮೀಣ ಅಥವಾ ನಗರ ಅಂದರೆ ಬೆಂಗಳೂರು ಮಾತ್ರ ಇಲ್ಲಿ ಸರ್ವರ್ ಏನು ಸ್ಟಾರ್ಟ್ ಇರುತ್ತೆ. ಯಾವಾಗಪ್ಪ ಅಂತಂದರೆ ಮಧ್ಯಾಹ್ನ 12ರಿಂದ 2 PM, ಅಂದರೆ ಇವತ್ತು ಮತ್ತು ನಾಳೆ, ಓಕೆನಾ. ಏನು ರೇಷನ್ ಕಾರ್ಡ್ನ ಒಂದು ತಿದ್ದುಪಡಿ ಏನಪ್ಪ ಅಂತಂದರೆ ಎರಡನೇ ಸರ್ವರ್ ನೋಡೋದಾದರೆ 2/7/2024ರಿಂದ 3/7/2024, 2 ದಿನಗಳ ಕಾಲ ಏನಪ್ಪ ಅಂತಂದರೆ ration card ತಿದ್ದುಪಡಿ ಪ್ರಾರಂಭ ಇರಲಿದೆ. ಏನು ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆವರೆಗೆ ಪ್ರಾರಂಭ ಇರುತ್ತೆ. ಇದರಲ್ಲಿ ಬರುವಂಥ ಜಿಲ್ಲೆಗಳು ನೋಡೋದಾದರೆ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ಆಮೇಲೆ ದಕ್ಷಿಣ ಕನ್ನಡ, ಆಮೇಲೆ ಧಾರವಾಡ, ಆಮೇಲೆ ಗದಗ, ಹಾಸನ್, ಹಾವೇರಿ, ಕೊಡಗು, ಮಂಡ್ಯ ಮತ್ತು ಮೈಸೂರು, ಉಡುಪಿ, ಉತ್ತರ ಕನ್ನಡ ಮತ್ತು ವಿಜಯಪುರ. ಈ ಜಿಲ್ಲೆದವರು ಏನಪ್ಪ ಅಂತಂದರೆ ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆವರೆಗೆ ತಿದ್ದುಪಡಿ ಪ್ರಾರಂಭ ಇರುತ್ತೆ, ಓಕೆನಾ, ಇವತ್ತು ಮತ್ತು ನಾಳೆ. ಇನ್ನು ಮೂರನೇ ಸರ್ವರ್ ನೋಡೋದಾದರೆ ಅದು ಕೂಡ ಇಂದು ಮತ್ತು ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ಏನಪ್ಪ ಅಂತಂದರೆ ಸಾಯಂಕಾಲ 4ರಿಂದ 6 ಗಂಟೆವರೆಗೆ ತಿದ್ದುಪಡಿ ಪ್ರಾರಂಭ ಇರಲಿದೆ. ಮೂರನೇ ಸರ್ವರ್ನಲ್ಲಿ ಬರುವಂಥ ಜಿಲ್ಲೆಗಳು ಬಳ್ಳಾರಿ ಮತ್ತು ಬೀದರು, ಚಿಕ್ಕಬಳ್ಳಾಪುರ, ಆಮೇಲೆ ಚಿತ್ರದುರ್ಗ, ದಾವಣಗೆರೆ, ಗುಲ್ಬರ್ಗ, ಕೋಲಾರ, ಕೊಪ್ಪಳ ಮತ್ತು ರಾಯಚೂರು, ಆಮೇಲೆ ರಾಮನಗರ, ಆಮೇಲೆ ಶಿವಮೊಗ್ಗ, ಆಮೇಲೆ ತುಮಕೂರು, ಯಾದಗಿರಿ, ವಿಜಯನಗರ. ಈ ಒಂದು ಜಿಲ್ಲೆಗಳು ಏನಪ್ಪ ಅಂತಂದರೆ 2 ದಿನಗಳ ಕಾಲ ಈ ಜಿಲ್ಲೆಯವರು 4ರಿಂದ 6 ಗಂಟೆವರೆಗೆ ತಿದ್ದುಪಡಿಯನ್ನು ಮಾಡ್ಕೋಬೋದು. ಹಾಗೆಯೇ ನಾನು ಏನಪ್ಪ ಅಂತಂದರೆ ನಮ್ಮದೇ ಆದಂಥ ಒಂದು ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳನ್ನ ನಾನು ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದ ನೀವು ಜಾಯ್ನಿಂಗ್ ಆಗಿಬಿಟ್ಟು ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಮಾಹಿತಿಗಳನ್ನು ಕೂಡ ಪಡ್ಕೋಬೋದು. ನೀನು ಏನಪ್ಪ ಅಂತಂದರೆ ಇವತ್ತು ration card ಪ್ರಾರಂಭ ಆಗುತ್ತೆ ಅಂತ ಒಂದು ತಾತ್ಕಾಲಿಕ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದೆ. ಅದೇ ರೀತಿಯಾಗಿ ಇವತ್ತು ration card ಒಂದು ಹೊಸ ಮತ್ತು ತಿದ್ದುಪಡಿ ಪ್ರಾರಂಭವಾಗಿದೆ. ಏನು ಮುಂದೆ ಬರುವಂಥ ತಿದ್ದುಪಡಿ ಆಗಿರ್ಬೋದು, ಹೊಸ ಆಗಿರ್ಬೋದು, ಮತ್ತು ಸರ್ಕಾರಿ ಯೋಜನೆ ಒಂದು ಮಾಹಿತಿಗಾಗಿ ಏನಪ್ಪ ಅಂತಂದರೆ ನಮ್ಮದೇ ಆದಂಥ ಒಂದು ಚಾನಲ್ಗಳನ್ನ ಇಲ್ಲಿ ಗ್ರೂಪನ್ನು ನೀವು ಜಾಯ್ನಿಂಗ್ ಆಗಿಬಿಟ್ಟು ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಗಳನ್ನು ಕೂಡ ಪಡ್ಕೋಬೋದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.